Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಬೆಳಗಿನ ಮಾರ್ನಿಂಗ್ ಒಂದು ಫ್ರೂಟ್ ಸ್ಮೂದಿ, ಡ್ರೈ ಫ್ರೂಟ್ಸು ಹಾಕಿ ಹಾಗೆ ಅರ್ಧ ಬನಾನ ಮತ್ತು ಒಂದೆರಡು ಹಸಿ ಖರ್ಜೂರನ ಹಾಕಿ ನಾನು ಸ್ಮೂದಿ ಮಾಡ್ಕೊಂಡಿದ್ದೀನಿ. ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳ್ತೀನಿ. ಬೆಳಗ್ಗೆ ಒಂದು ಗ್ಲಾಸ್ ನಾನು ಬಿಸಿನೀರು ಕುಡಿದಿರ್ತೀನಿ six thirty seven o'clock ಹಂಗೆ. ಕೆಲವೊಂದು ಸಾರಿ ಸಿಕ್ಸ್ ತರ್ಟಿ, ಕೆಲವೊಂದು ಸಾರಿ ಸೆವೆನ್ ಆಗಿರುತ್ತೆ, ಕೆಲವೊಂದು ಸಾರಿ ಫೈವ್ ತರ್ಟಿನೂ ಆಗಿರುತ್ತೆ. ಸೊ ಹಾಗೆ ಅದಾದ ನಂತರ ಫ್ರೂಟ್ ಸ್ಮೂದಿ, ಡ್ರೈ ಫ್ರೂಟ್ಸು ಮತ್ತು ಯಾವುದಾದ್ರೂ ಆಪಲ್ ಇಲ್ಲ ಬನಾನ ಹಾಕ್ಬಿಟ್ಟು ಸ್ಮೂದಿ ಮಾಡ್ಕೊಳ್ಳೋದು. ಇದ್ರ ಜೊತೆಗೆ ನಾನು ಇದನ್ನು ರಾತ್ರಿಯೇ ಸೋಕ್ ಮಾಡಿಟ್ಟಿರ್ತೀನಿ ಡ್ರೈ ಫ್ರೂಟ್ಸ್ಗಳು, ಹಾಗೆ ಎರಡು ಸ್ಪೂನ್ ಓಟ್ಸು ಮತ್ತು ಅದ್ರ ಜೊತೆಗೆ ಚಿಯಾ ಸೀಡ್ಸ್ ಕೂಡ ನಾನು ಇದರಲ್ಲಿ ಬಳಸ್ತೀನಿ ಅಂತ ಹೇಳ್ತೀನಿ. ಸೊ ಈ ಒಂದು ಜಾರ್ ಫುಲ್ ನಾನು ಸ್ಮೂದಿ ಕುಡಿದಾಗ ಒಂದು ಹೊಟ್ಟೆ ಫುಲ್ ಆಗಿರೋ ಒಂದು ಫೀಲಿಂಗ್ ಇರುತ್ತೆ ಮತ್ತು ಜೊತೆಗೆ ಎನರ್ಜಿ ಕೂಡ ಇರುತ್ತೆ. ಏನಕ್ಕೆ ಅಂದರೆ ಟ್ರೆಡ್ಮಿಲ್ ಎಕ್ಸಸೈಸ್ ಎಲ್ಲ ನಾನು ಮಾಡ್ತಾ ಇರೋದ್ರಿಂದ ನನಗೆ ತುಂಬ ಖುಷಿ ಇದೆ. ನನ್ನ ರುಟೀನ್ನ ನಾನು ಚೇಂಜ್ ಮಾಡ್ಕೊಂಡಿರೋದ್ರಿಂದ ನಮಗೋಸ್ಕರ, ನಮ್ಮ ಖುಷಿಗೋಸ್ಕರ, ನಮ್ಮ ಒಂದು ಇನ್ನರ್ ಸೋಲ್ ಹ್ಯಾಪಿನೆಸ್ಗೋಸ್ಕರ ನಾವು ಒಂದೇನಾದರೂ ರುಟೀನ್ನ ಚೇಂಜ್ ಮಾಡ್ಕೊಳ್ಬೇಕು ಅಂತ ನಾನು ಹೇಳ್ತೀನಿ. ನನಗೆ ಕೆಲವೊಂದು ಸಾರಿ ಅನ್ನಿಸ್ತಾ ಇರುತ್ತೆ, ಏನೋ ಮಿಸ್ ಮಾಡ್ಕೊಂಡಿದ್ದೀನಲ್ಲ, ಏನೋ ಒಂದು ಚೇಂಜ್ ಮಾಡ್ಕೊಳ್ಬೇಕಲ್ಲ, ಯಾವಾಗಲೂ ಒಂದೇ ಥರ ಅದೇ ರುಟೀನ್ ಇರಬಾರ್ದು ಅಂತ ಕೆಲವೊಂದು ಸಾರಿ ಫೀಲ್ ಆಗ್ತಾ ಇರುತ್ತೆ. ಸೊ ಅದಾದ ನಂತರ ನಾನು ನೆಕ್ಸ್ಟ್ ನಾನು ಇವಾಗ ಕಂಟಿನ್ಯೂಸ್ ಆಗಿ ಒಂದು ಸ್ವಿಮ್ಮಿಂಗ್ ಹೋಗೋದಿರ್ಬೋದು, ಟ್ರೆಡ್ಮಿಲ್ ಎಕ್ಸಸೈಸ್ ಇರ್ಬೋದು, ಅದ್ರ ಜೊತೆಗೆ ಒಳ್ಳೆ ಪ್ರೋಟೀನ್ ತುಂಬಿರೋ ಒಂದು ಫುಡ್ ಮೆನ್ಯೂ ಏನು ಅದನ್ನು ನಾನು ಮನೆಯಲ್ಲಿ ನಾನು ನಾನು ಊಟದಲ್ಲಿ ಮೆನುನಲ್ಲಿ ನಾನು ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಅದ್ರ ಜೊತೆಗೆ Fat loss ಆಗಬೇಕು, Fat loss ಆಗಿ ಒಳ್ಳೆ ಮಸಲ್ಸ್ ಇದು ಆಗಬೇಕು ಅನ್ನೋದಕ್ಕೋಸ್ಕರನೇ ಮತ್ತು ಇಲ್ಲಿ ರಾಗಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಯಾವತ್ತು ಅಂದರೆ ಶನಿವಾರ ರಾತ್ರಿಗೆ ನಾನು ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ರೆಸಿಪಿನ ಡೀಟೇಲಾಗಿ ನಾನು ಇದರಲ್ಲಿ ತೋರಿಸ್ತಾ ಇಲ್ಲ, ನಾನೇನು ಒಂದು ಫುಡ್ಡನ್ನ ತಗೊಳ್ತಾ ಇದ್ದೀನಿ ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ರಾಗಿ ಮುದ್ದೆ ಎಲ್ರಿಗೂ ಮೇ ಮಾಡೋಕ್ಕೆ ಬಂದೇ ಬರುತ್ತಲ್ವ. ಸೊ ಒಂದೇ ಒಂದು ಮುದ್ದೆಗೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕಿ ಸಾಫ್ಟಾಗಿ ಮೃದುವಾಗಿ ಹಲ್ವಾ ಥರ ನಾನು ಮುದ್ದೆ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಸೋರೆಕಾಯಿ ಸಾಂಬಾರು ಕೂಡ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಸೋರೆಕಾಯಿ ಸಾಂಬಾರು ಕೂಡ ತುಂಬಾ ಒಳ್ಳೆಯದು. ಸೋರೆಕಾಯಿ ಜ್ಯೂಸ್ ತೊಗೊಳ್ಳೋದು ಒಳ್ಳೆಯದು, ಸೋರೆಕಾಯಿ ಪರೋಟ, ಸೋರೆಕಾಯಿ ಪಲ್ಯಗಳು ಕೋ ಮತ್ತು ಸೋರೆಕಾಯಿ ರಾಯ್ತ ಕೂಡ ತುಂಬ ಒಳ್ಳೆಯದು. ಇವತ್ತು ನಾನು ಸೋರೆಕಾಯಿ ಸಾಂಬಾರು ಮಾಡಿದ್ದೀನಿ. ಮುದ್ದೆಗೂ ಆಗುತ್ತೆ ಮತ್ತು ರೈಸ್ಗೆ, ಮತ್ತು ಮಾರನೇ ದಿವ್ಸಕ್ಕೂ ಅದು ಇನ್ನೂ ಚೆನ್ನಾಗೇ ಇರುತ್ತೆ, ಎಷ್ಟು ನಾವು ಕುದಿಸಿದಷ್ಟು ಅಂದ್ಬಿಟ್ಟು ಅದನ್ನೇ ಮಾಡಿದ್ದೀನಿ ಇವಾಗ. ಸೊ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಆದಷ್ಟು ಎಣ್ಣೆ ಎಣ್ಣೆನ ನಾನು ಬೆಣ್ಣೆ ಬೆಣ್ಣೆ ಎಣ್ಣೆ ಬೆಣ್ಣೆ ಮತ್ತು ಗಟ್ಟಿ ಹಾಲು ಇದನ್ನು ತಗೊಳ್ಳಲ್ಲ. ಆದಷ್ಟು ನಾನು ಸ್ಮೂದಿ ಕೂಡ ಹಾಲು ಬಳಸಿದ್ರೆ ಒಂದು ಲೋಟ ಹಾಲಿಗೆ ಒಂದು ಲೋಟ ನೀರು, ಆ ಥರ ಒಂದು ಕ್ವಾಂಟಿಟಿನಲ್ಲಿ ನಾನು ಎರಡನ್ನೂ ಮೆಷರ್ಮೆಂಟ್ ಮಾಡಿಬಿಟ್ಟು ಸ್ಮೂದಿಗೆ ಸ್ವಲ್ಪ ನೀರು ಹಾಲು ಅಂತ ಹೇಳ್ತೀವಲ್ಲ, ಆ ಥರ, ಅಂದರೆ ಸ್ಕಿಮ್ಡ್ ಮಿಲ್ಕ್ ಅಂತ ಹೇಳ್ತೀವಲ್ಲ, ಸ್ಕಿಮ್ಡ್ ಮಿಲ್ಕು ರೆಡಿಮೇಡನ್ನು ತೊಗೊಳೋದಕ್ಕಿಂತ ನಾವು ಮನೆಯಲ್ಲೇ ಹಾಲಿಗೆ ನೀರು ಮಿಕ್ಸ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ಇದು ನೋಡಿ ಮುದ್ದೆ ಮಾಡೋ ಒಂದು ಮಣೆ ಅಂತ ಹೇಳ್ಬೋದು. ಅದ್ರ ಮೇಲೇ ನಾನು ಮುದ್ದೆ ತಟ್ತೀನಿ. ಒಂದು ಮುದ್ದೆ ತಿಂದರೆ ಅದ್ರ ಜೊತೆಗೆ ಸೌತೆಕಾಯಿ ಮತ್ತು ಕ್ಯಾರೆಟು ಆ ಥರದ್ದು ಏನಾದರೂ ಒಂದು ಸ್ಯಾಲಡ್ಗಳ್ನ ಮುದ್ದೆ ಜೊತೆಯಲ್ಲಿ ತಿನ್ನೋದ್ರಿಂದ ಹೊಟ್ಟೆ ಫುಲ್ ಆಗುತ್ತೆ ಅಂತಲೇ ಹೇಳ್ತೀನಿ. ಇದು ಇದೆಲ್ಲ ಎಕ್ಸಸೈಸ್ ಮಾಡೋದು ಮತ್ತು ಒಂದು ಏನದು Fat loss ಫುಡ್ಡು ಎಕ್ಸಸೈಸ್ ನಾವು ಮಾಡ್ತಾ ಇರೋದು ಇಮ್ಮಿಡಿಯೇಟಾಗಿ ಏನು ರಿಸಲ್ಟ್ ಬರಲ್ಲ. ಇದು ಒಂದು ಲಾಂಗ್ ಪ್ರೊಸೆಸ್ ಅಂತಲೇ ಹೇಳ್ತೀನಿ. ಅಂದರೆ ಒಂದು ತ್ರೀ ಫೋರ್ ಮಂತ್ಸ್ ಆದರೂ ಆಗಬೇಕು. ಅಲ್ಲಿವರೆಗೂ ನಾವು ಕಾಯ್ತಾ ಇರಬೇಕು. ನಮ್ಮ ಹಾರ್ಡ್ ವರ್ಕ್ ಏನಿರುತ್ತೆ ಅದಕ್ಕೆ ಫಿಸಿಕಲ್ ಆ್ಯಕ್ಟಿವಿಟಿಗೆ ಗಮನ ಕೊಟ್ಟು ನಾವು ಮಾಡ್ತಾ ಇರಬೇಕು. ಹಾಗೆಯೇ ಪೀಸ್ಫುಲ್ ಮೈಂಡ್ ಇರ್ ಇರಬೇಕು ಯಾವಾಗ್ಲೂ ಅಂತಲೇ ಹೇಳ್ತೀನಿ. ಸ್ವಿಮ್ಮಿಂಗ್ ಅದಕ್ಕೇ ನಾನು ಯಾವಾಗಲೂ ಹೋಗೋದಕ್ಕೆ ಇಷ್ಟಪಡ್ತೀನಿ. ಸ್ವಿಮ್ಮಿಂಗಿಂದ ತುಂಬಾ ಅಂದರೆ ಪೀಸ್ಫುಲ್ ಮೈಂಡ್ ಇರುತ್ತೆ ಅಂತಲೇ ಹೇಳ್ತೀನಿ. ಇವಾಗ ಮುದ್ದೆ ರೆಡಿ ಆಗ್ತಾಯಿದೆ. ಸೊ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತೀನಿ. ಯಾರೆಲ್ಲ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಲೈಕ್ ಕೊಡಿ, ಯಾರೂ ಲೈಕೇ ಕೊಡೋದಿಲ್ಲ, ಆದಷ್ಟು ಲೈಕ್ ಮಾತ್ರ ಕೊಡಿ. ಆವಾಗ ನನಗೂ ಒಂದು ಖುಷಿ ಆಗುತ್ತೆ, ನನ್ನ ಚಾನಲ್ಲು ಇನ್ನೂ ಸಪೋರ್ಟ್, ನನ್ನ ಚಾನಲ್ ಇನ್ನೂ ಗ್ರೋ ಆಗುತ್ತೆ ಅದರಿಂದ ಅಂತಲೇ ಹೇಳ್ತೀನಿ. ನನ್ನ ಚಾನಲ್ ರೆಕಮೆಂಡ್ ಆಗುತ್ತೆ, ರೆಕಮೆಂಡೇಷನ್ ಸಿಗುತ್ತೆ ಅಂತ ಕೂಡ ಹೇಳ್ತೀನಿ. ಇದು ರಾತ್ರಿ, ಶನಿವಾರ ರಾತ್ರಿ ರಾಗಿ ಮುದ್ದೆ ಊಟ ತುಂಬ ರುಚಿಯಾಗಿತ್ತು. ಸೋರೆಕಾಯಿ ಸಾಂಬಾರಿಗೆ ನಾನು ಸ್ವಲ್ಪ ರುಬ್ಬಿ ಹಾಕಿದ್ದೀನಿ. ಅಂದರೆ ಟೊಮೊಟೊ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಮತ್ತು ಸಾಂಬಾರು ಪುಡಿ, ಉಪ್ಪು, ಆಮೇಲೆ ಇಷ್ಟೇ ನಾನು ಒಂದು ರುಬ್ಬಿ ಹಾಕಿರೋದು. ಸಾಂಬಾರು ಪುಡಿ ಎಲ್ಲ ಮಿಕ್ಸಿ ಜಾರಲ್ಲೇ ಹಾಕಿ ನುಣ್ಣಗೆ ರುಬ್ಬಿಟ್ಟು ನಾನು ಸೋರೆಕಾಯಿ, ತೊಗರಿಬೇಳೆ ಎಲ್ಲ ಬೇಯಿಸ್ಕೊಂಡು ಅದಕ್ಕೆ ಹಾಕಿದ್ದೀನಿ. ಮುದ್ದೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ನು. ನನ್ನ ಕೈ ಸುಡ್ತಾ ಇದೆ, ಮುದ್ದೆನೂ ಕುದೀತಾ ಇದೆ, ಸಾರು ಕುದೀತಾ ಇದೆ ಅಲ್ವಾ, ಎರಡೂ ತುಂಬ ಬಿಸಿ ಇದೆ, ಮುದ್ದೆ ಮುಟ್ಟೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿ ಇದೆ. ಅದಕ್ಕೇ ನೋಡಿ ಮುದ್ದೆ ನನಗೆ ಈ ಥರ ಹಲ್ವಾ ಥರ ಇರಬೇಕು, ಮೃದುವಾಗಿ ಸಾಫ್ಟಾಗಿ ಚೆನ್ನಾಗಿ ಬೆಂದಿರಬೇಕು, ಹಲ್ವಾ ಥರ ಇರಬೇಕು. ಈ ಥರದ್ದು ಒಂದು ಇನ್ನೂ ದೊಡ್ಡದಾಗಿರೋ ಮುದ್ದೆ ಕೂಡ ನಾವು ಊಟ ಮಾಡ್ಬೋದು, ಮುದ್ದೆ ಇಷ್ಟಪಡೋರು ಅಂತ ಹೇಳ್ತೀನಿ. ಮುದ್ದೆ ಜೊತೆಗೆ ಮೊಸರು ಸಾರು, ಕಡಲೆಕಾಳು ಸಾರು, ಹುರುಳಿಕಾಳು ಸಾರು ತುಂಬ ಕಾಂಬಿನೇಷನ್ ಅಂತ ಹೇಳ್ತೀನಿ. ಇದು ಮತ್ತೆ ಸಂಡೇ ಮಾರ್ನಿಂಗ್ದು. ಅಗೇನ್ ಸಂಡೇ ಮಾರ್ನಿಂಗ್ ಕೂಡ ನಾನು ಸ್ಮೂದಿ, ಅದೇ ಡ್ರೈ ಫ್ರೂಟ್ಸು ಮತ್ತು ಆ್ಯಪಲ್ ಇಲ್ಲ ಬನಾನಾ ಆ ಥರ ಒಂದು fruit smoothie, dry fruits plus fruit ಹಾಕಿ ಮಾಡಿರೋ ಒಂದು ಸ್ಮೂದಿ ನಾನು ಮಾಡ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಒಂದು ಚಮಚ ಬೆಲ್ಲ ಕೂಡ ಹಾಕಿದ್ದೆ, ನಿಮ್ಗೆ ಇವಾಗ ತೋರಿಸಿದ್ನಲ್ಲ ಅದೇನೆ. ಇವಾಗ ಸಂಡೇ ಮಾರ್ನಿಂಗು ಅದನ್ನೇ ನಾನು ಏನು ಸ್ಯಾಟರ್ಡೇ ಏನು ಮಾರ್ನಿಂಗ್ ತ ಇದು ಸ್ಮೂದಿ ತೊಗೊಂಡಿದ್ನಲ್ಲ ಅದೇನೆ ಸೇಮ್ ನಾನು ಮಾಡ್ಕೊಂಡಿರೋದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಇದು ಡ್ರೈ ಫ್ರೂಟ್ ಸ್ಮೂದಿ ಅಂತ ಹೇಳ್ತೀನಿ. ಚಿಕ್ಕ ಮಕ್ಕಳು ಕೂಡ ಕೊಡ್ಬೋದು. ಗಟ್ಟಿ ಹಾಲು ಹಾಕಿನೇ ಫ್ರೂಟ್ಸ್ ಎಲ್ಲ ಹಾಕಿ, ಡ್ರೈ ಫ್ರೂಟ್ಸ್ ಹಾಕಿ ಈ ಥರ ಒಂದು ಜಾರ್ ಫುಲ್ ಬೇಕು ಅಂದರೆ ಮಕ್ಳಿಗೆ, ಕುಡಿಯೋ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋ ಮಕ್ಕಳಿಗೆ, ಸ್ಕೂಲ್ಗೆ ಹೋಗೋ ಎಕ್ಸಾಮ್ ಬರೆಯೋ ಮಕ್ಕಳಿಗೆ ಕೊಟ್ಟರೆ ಊಟ ಮಾಡಿದಷ್ಟೇ ಒಂದು ಪುಷ್ಟಿ ಸಿಗುತ್ತೆ. ಇದು ಭಾನುವಾರ ಇವತ್ತಿನ ಒಂದು ಬ್ರೇಕ್ಫಾಸ್ಟ್. ರಾಗಿ ರೊಟ್ಟಿ ಮಾಡಿದ್ದೀನಿ, ಮಸಾಲೆ ರಾಗಿ ರೊಟ್ಟಿ. ಸೋರೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಆಮೇಲೆ ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕ್ಬಿಟ್ಟು ರಾಗಿ ರೊಟ್ಟಿ ಮಾಡಿರೋದು. ಇದಕ್ಕೂ ಸೋರೆಕಾಯಿ ನಾನು ಹಾಕಿದ್ದೀನಿ ರಾಗಿ ರೊಟ್ಟಿಗೆ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಬಳಸೇ ಇಲ್ಲ ನಾನು, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಬಳಸಿರ್ಬೋದು ಅಷ್ಟೇ ರಾಗಿ ರೊಟ್ಟಿಗೆ. ಆದಷ್ಟು ಡ್ರೈನೇ ನಾನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ಮತ್ತು ತುಪ್ಪ ನೀವು ರಾಗಿ ರೊಟ್ಟಿಗೆ ತುಪ್ಪ ಬಳಸಿದ್ರೂ ಒಳ್ಳೆಯದು ಅಂತ ಹೇಳ್ತೀನಿ. ತೆಂಗಿನಕಾಯಿ ಚಟ್ನಿ ತುಂಬ ಅದ್ಭುತವಾದ ಒಂದು ರುಚಿ ಇದೆ ಅಂತ ಹೇಳ್ತೀನಿ. ತೆಂಗಿನಕಾಯಿಗೂ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಣಸೆಹಣ್ಣು, ಸ್ವಲ್ಪ ಸಕ್ಕರೆ, ಬೆಳ್ಳುಳ್ಳಿ ಇಷ್ಟು ಮಾತ್ರ ಹಾಕಿದ್ದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.